Welcome to Economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 5 SEM ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತ. BA 5 SEM ಯಾವುದು NEPಯಲ್ಲಿ ಬರ್ತಕ್ಕಂಥ ಒಂದು ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತದ ಬಗ್ಗೆ ವಿವರಿಸ್ತಾ ಹೋಗ್ತಾ ಇದೆ. ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತ ಯಾವಾಗ ಕಂಡು ಬಂತು? ಇದು 1820ರಲ್ಲಿ ತಾನು ರಚಿಸಿದ ರಾಜಕೀಯ ಆರ್ಥಿಕ ತತ್ವಗಳೆಂಬ ಗ್ರಂಥದಲ್ಲಿ ನಿರೂಪಿಸಿದ್ದಾರೆ. ಭಾವನೆಗಳಿಗಿಂತ ಭಿನ್ನವಾದ ಸ್ವಂತ ಅಭಿಪ್ರಾಯಗಳನ್ನು ಪ್ರತಿಪಾದಿಸಿದ್ದು ಮಾಲ್ತೂಸ್ನ ವೈಶಿಷ್ಟ್ಯತೆಯಲ್ಲಿ ಕಂಡು ಬರ್ತದೆ. ಇಲ್ಲಿ ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತದಲ್ಲಿ ಒಂದಿಷ್ಟು ಪ್ರಮುಖ ಅಂಶಗಳನ್ನು ಕೂಡ ವಿವರಿಸ್ತಾ ಹೋಗ್ತಾ ಇದ್ದಾರೆ. ಅಂದರೆ ಯಾವ್ಯಾವು? ಅಭಿವೃದ್ಧಿಯ ಪರಿಕಲ್ಪನೆ. ಫಸ್ಟ್ ಒಂದು ಬರ್ತಕ್ಕಂಥದ್ದೇ ಅಭಿವೃದ್ಧಿಯ ಪರಿಕಲ್ಪನೆ. ಅಭಿವೃದ್ಧಿಯ ಪರಿಕಲ್ಪನೆ ಕೂಡ ಸ್ವಯಂಚಾಲಿತವಾದುದಲ್ಲ, ಅದನ್ನು ಈಡೇರಿಸಲು ಜನರಿಂದ ಪ್ರಜ್ಞಾಪೂರ್ವಕವಾದ ಮತ್ತು ಉದ್ದೇಶಕಪೂರ್ವಕವಾದ ಪ್ರಯತ್ನವಿರಬೇಕಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಅಭಿವೃದ್ಧಿ ಪರಿಕಲ್ಪನೆ ಆಗಲಿ ಅಥವಾ ಅಭಿವೃದ್ಧಿ ಅನ್ನೋದಾಗಲಿ ತಂತಾನೇ ಆಗಂಗಿಲ್ಲ. ಅದು ಜನಸಾಮಾನ್ಯರಲ್ಲಿ ಇರ್ತಕ್ಕಂಥ ಪ್ರಜ್ಞೆ ಆಗಲಿ ಅಥವಾ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಪ್ರಜ್ಞಾಪೂರ್ವಕದ ಒಂದು ಉದ್ದೇಶಪೂರ್ವಕ ಪ್ರಯತ್ನದಿಂದ ಮಾತ್ರ ಅಭಿವೃದ್ಧಿ ಆಗ ಸಾಧ್ಯ. ಅಂದ್ರೆ ಏನೇ ಒಂದು ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೂ ಫಸ್ಟ್ ನಾವೇನು ಮಾಡ್ಬೇಕ್ರಿ, ನಮ್ಮನ್ನು ನಾವಲ್ಲಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು. ಅಂದಾಗ ಅದು ಅಭಿವೃದ್ಧಿ ಕಂಡು ಬರ್ತದೆ ಮತ್ತು ಉದ್ದೇಶಪೂರ್ವಕವಾದ ಪ್ರಯತ್ನ ಇದ್ರೆ ಮಾತ್ರ ಅದು ಅಭಿವೃದ್ಧಿ ಆಗ ಸಾಧ್ಯ ಅಂತ ಹೇಳ್ತಾರೆ. ಮತ್ತು ರಾಷ್ಟ್ರದ ಸಂಪತ್ತು ಕೂಡ ಹೆಚ್ಚು ವಿಧಾನ ಕೂಡ ಆರ್ಥಿಕ ಅಭಿವೃದ್ಧಿ ಸಂಪತ್ತಿನ ಒಂದು ಕಡೆ ಉತ್ಪನ್ನದ ಪ್ರಮಾಣವನ್ನು ಮತ್ತು ಇನ್ನೊಂದು ಕಡೆ ಉತ್ಪನ್ನದ ಮೌಲ್ಯವನ್ನು ಅವಲಂಬಿಸಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಒಂದು ರಾಷ್ಟ್ರದ ಸಂಪತ್ತು ಕೂಡ ಹೆಚ್ಚಾಗಬೇಕಾದ್ರೆ ಅಲ್ಲಿಯೂ ಕೂಡ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಿರಬೇಕು ಮತ್ತು ಉತ್ಪಾದನೆ ಪ್ರಮಾಣ ಕೂಡ ಅಲ್ಲಿ ಹೆಚ್ಚಾಗಿ ಕಂಡು ಬಂದಾಗ ಮಾತ್ರ ಅಲ್ಲಿ ಅಭಿವೃದ್ಧಿ ಪರಿಕಲ್ಪನೆ ಯಶಸ್ವಿ ಆಗ್ತದ ಅಂತೇಳಿ ಯಾರು ಹೇಳ್ತಾರೆ? ಮಾಲ್ತೂಸ್ನ ಅಭಿವೃದ್ಧಿ ಸಿದ್ಧಾಂತ ಪ್ರಥಮವಾಗಿ ಹೇಳ್ತಕ್ಕಂಥದ್ದು. ಇನ್ನು ಅದೇ ರೀತಿ ಎರಡನೇದು ಬರ್ತಕ್ಕಂಥದ್ದು ಪರಿಣಾಮಕಾರಿ ಬೇಡಿಕೆಯ ಕೊರತೆ. ಅಂದ್ರೆ ಪರಿಣಾಮಕಾರಿ ಬೇಡಿಕೆ ಕೊರತೆ ಕೂಡ ಅಭಿವೃದ್ಧಿ ಸಾಧನೆಗೆ ಒಂದು ಅಡ್ಡಿಯನ್ನು ಉಂಟು ಮಾಡ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಪೂರೈಕೆ ತನ್ನದೇ ಆದ ಬೇಡಿಕೆಯನ್ನು ಸೃಷ್ಟಿಸಿಕೊಳ್ತದೆ ಎಂಬ ಸೇ ಅವರ ಮಾರುಕಟ್ಟೆ ನಿಯಮ ಇಲ್ಲಿ ಹೇಳ್ತಾರೆ. ಆದ್ರೆ ಇದನ್ನು ಒಪ್ಪುವುದಿಲ್ಲ. ಯಾಕಂದ್ರೆ ಸರಕುಗಳ ಪೂರೈಕೆಯೇ ಅವುಗಳಿಗೆ ಇರುವ ಬೇಡಿಕೆಗಿಂತ ಅಧಿಕವಾಗಿದ್ದು ಮಾರುಕಟ್ಟೆಯಲ್ಲಿ ಸರಕುಗಳು ಮಿತಿಮೀರಿ ಸಂಗ್ರಹವಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಸರಕುಗಳ ಪೂರೈಕೆ ಕೂಡ ಅವುಗಳಿರುವ ಬೇಡಿಕೆಗಿಂತಲೂ ಅಧಿಕವಾಗಿದ್ದು ಅಂದ್ರೆ ಬೇಡಿಕೆ ಪ್ರಮಾಣ ಕಡಿಮೆ ಇದ್ದು ಪೂರೈಕೆ ಪ್ರಮಾಣನ ಅಧಿಕವಾಗಿತ್ತಂದ್ರೆ ಅಲ್ಲಿ ಏನಾಗ್ತದ, ಸರಕುಗಳ ಮಿತಿಮೀರಿ ಸಂಗ್ರಹಿಸ್ತಿರ್ತದ. ಕಾರ್ಮಿಕರು ತಾನು ಉತ್ಪಾದಿಸಲು ಮೌಲ್ಯಕ್ಕಿಂತ ಕಡಿಮೆ ಕೂಲಿಯನ್ನ ಸ್ವೀಕರಿಸುವುದರಿಂದ ಎಲ್ಲ ವಸ್ತುಗಳನ್ನು ಕೊಳ್ಳಲು ಅವರಿಂದ ಸಾಧ್ಯವಾಗಂಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಇರ್ತಕ್ಕಂಥ ಕಾರ್ಮಿಕರ ಕೂಲಿ ಪ್ರಮಾಣ ಕೂಡ ಬಹಳ ಕಡಿಮೆ ಇತ್ತಂದ್ರೆ ಅಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಸರಕು ಸೇವೆಗಳಿಗೆ ಯಾವುದೇ ರೀತಿಯ ಬೇಡಿಕೆ ಪ್ರಮಾಣ ಕೂಡ ಅಲ್ಲಿ ಕಂಡು ಬರಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪರಿಣಾಮಕಾರಿ ಬೇಡಿಕೆ ಕೊರತೆ ಕೂಡ ಇಲ್ಲಿ ಕಂಡು ಬರ್ತದ ಅನ್ನೋದೊಂದು ಪ್ರಮುಖ ಅಂಶವಾಗಿ ಕಂಡು ಬರ್ತದೆ. ಇನ್ನೊಂದು ರೀತಿ ಮೂರನೇದು ಕೂಡ ಹೇಳ್ತಿದ್ದಾರೆ, ಏನು ಜನಸಂಖ್ಯೆ ಮತ್ತು ಆರ್ಥಿಕ ಅಭಿವೃದ್ಧಿ. ಇಲ್ಲಿ 1798ರಲ್ಲಿ ಕೂಡ ರಚಿಸಿದ ಜನಸಂಖ್ಯಾ ತತ್ವಗಳ ಮೇಲೆ ಪ್ರಬಂಧಗಳನ್ನ ಇಲ್ಲಿ ಏನ್ ಮಾಡ್ಯಾರಿ, ಎಂಬ ಪುಸ್ತಕದಲ್ಲಿ ಕೂಡ ಜನಸಂಖ್ಯೆ ಬೆಳವಣಿಗೆ ಅಂದರೆ ಉದ್ಭವಿಸುವ ಸಮಸ್ಯೆಗಳು ಮತ್ತು ಪರಿಹಾರೋಪಾಯಗಳ ಕುರಿತು ವಿವರಿಸಿದ್ದಾನೆ. ಅವನ ಪ್ರಕಾರ ಬಂಡವಾಳ ಸಂಚಯನ ಹೆಚ್ಚಿದಂತೆ ಶ್ರಮಕ್ಕೆ ಬೇಡಿಕೆ ಅಧಿಕಗೊಳ್ಳುತ್ತದೆ. ಇದು ಜನಸಂಖ್ಯೆ ಬೆಳವಣಿಗೆಯನ್ನು ಪ್ರೋತ್ಸಾಹಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ <coughs> ಜನಸಂಖ್ಯೆ ಬೆಳೆದಂತೆ ಅಂದ್ರೆ ಇಲ್ಲಿ ಬಂಡವಾಳ ಸಂಚಯನ ಅಂದ್ರೆ ಬಂಡವಾಳದ ಪ್ರಮಾಣ ಕೂಡ ಅಧಿಕವಾಗಿತ್ತು ಅಂದ್ರೆ ಅಲ್ಲಿ ಆಟೋಮೆಟಿಕ್ಲಿ ಕಾರ್ಮಿಕರಿಗೂ ಕೂಡ ಬೇಡಿಕೆ ಅಧಿಕಗೊಳ್ತದೆ. ಇದರಿಂದ ಜನಸಂಖ್ಯಾ ಬೆಳವಣಿಗೆಗೂ ಕೂಡ ಪ್ರೋತ್ಸಾಹ ದೊರೀತದ ಅಂತ ಹೇಳ್ತಾರೆ. ಇದು ಬರತಕ್ಕಂಥ ಮೂರನೇ ಪ್ರಮುಖ ಅಂಶ. ನಂತರ ಬರ್ತಕ್ಕಂಥದ್ದು ನಾಲ್ಕನೇದ್ದೇ ಬಂಡವಾಳ ಸಂಚಯನ ಅಥವಾ ಬಂಡವಾಳದ ಸಂಗ್ರಹಣೆ. ಬಂಡವಾಳ ಸಂಚಯನವನ್ನು ಕೂಡ ಆರ್ಥಿಕ ಅಭಿವೃದ್ಧಿಯ ಪ್ರಮುಖ ನಿರ್ಧಾರಕವಾಗೈತೆ. ಯಾಕಂದ್ರೆ ನಿರಂತರವಾದ ಬಂಡವಾಳದ ಹೆಚ್ಚಳದ ಹೊರತು ಸಂಪತ್ತಿನ ಶಾಶ್ವತವಾದದ್ದು ಮತ್ತು ನಿರಂತರವಾದ ವೃದ್ಧಿ ಸಂಭವಿಸುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಬೇಕಾದ್ರೂ ಮುಖ್ಯವಾಗಿ ಏನು ಬೇಕ್ರಿ? ಬಂಡವಾಳ ಬೇಕಂದ್ರೆ ಹಣ. ನಾವು ಏನೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕಾದ್ರೂ ಕೂಡ ಮುಖ್ಯವಾಗಿ ಏನು ಬೇಕಾಗ್ತದೆ? ಹಣಕಾಸು ಬೇಕಾಗ್ತದೆ. ಹಂಗೊಂದು ದೇಶದ ಆರ್ಥಿಕ ವ್ಯವಸ್ಥೆ ಕೂಡ ಆಗಲಿ ಅಥವಾ ಆರ್ಥಿಕ ಅಭಿವೃದ್ಧಿ ಆಗಲಿ ಕಂಡು ಬರಬೇಕಾದ್ರೆ ಅಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದೇನು? ಸಂಪತ್ತು ಅಥವಾ ಬಂಡವಾಳ ಅಂತ ಹೇಳ್ತಾರೆ. ಅದು ನಿರಂತರ ವೃದ್ಧಿಯನ್ನು ಸಂಭವಿಸಬೇಕು. ಆದ್ರೆ ನಿಶ್ಚಿತವಾಗಿ ಸತ್ಯ ಎಂದು ಮಾತುಕತೆ ಬಂಡವಾಳ ಸಂಘದ ಮೂಲವೆಂದರೆ ಅಧಿಕ ಲಾಭಗಳು ಬಂಡವಾಳಶಾಹಿಗಳ ಉಳಿತಾಯಗಳಿಂದ ಲಾಭಗಳು ಉದ್ಭವಿಸ್ತವ ಅಂತ ಹೇಳ್ತಾರೆ. ಅಂದ್ರೆ ಬಂದಂಥ ಒಂದು ಲಾಭದಲ್ಲಿ ನಾವು ಯಾವಾಗ ಉಳಿತಾಯ ಮಾಡ್ತಾ ಹೋಗ್ತೀವಿ, ಆವಾಗ ನಮಗೇನಾಗ್ತದೆ ರೀ? ಬಂಡವಾಳ ಸಂಚಯನಲ್ಲಿ ಯಶಸ್ವಿ ಆಗಕ್ಕೆ ಸಾಧ್ಯ ಅಥವಾ ಬಂಡವಾಳ ಸಂಗ್ರಹಣೆ ಮಾಡೋಕ್ಕೆ ಸಾಧ್ಯ ಆಗ್ತದ ಅಂತ ಹೇಳ್ತಾರೆ. ಇದು ಕೂಡ ಪ್ರಮುಖವಾದ ಒಂದು ಅಂಶ. ಇನ್ನು ನಂತರ ಬರ್ತಕ್ಕಂಥದ್ದೇ ಉತ್ಪಾದನೆ ಮತ್ತು ವಿತರಣೆ ಅಂತ ಬರ್ತದೆ. ಇಲ್ಲ, ಇದನ್ನಿದು ಪ್ರಮುಖ ಅಂಶ ಯಾವ್ದ್ರಿ? ಉತ್ಪಾದನೆ ಮತ್ತು ವಿತರಣೆ. ಇಲ್ಲಿ ಉತ್ಪಾದನೆ ಮತ್ತು ವಿತರಣೆ ಸಂಪತ್ತಿನ ಎರಡು ಮೂಲಾಂಶಗಳಾಗಿರ್ತವೆ ಪರಿಗಣಿಸಿದರೆ, ಇವುಗಳನ್ನು ಸರಿಯಾಗಿ ಸಂಯೋಜಿಸಿದರೆ ದೇಶದ ಅತ್ಯಲ್ಪ ಕಾಲದಲ್ಲಿ ಸಂಪತ್ತು ಹೆಚ್ಚಳವಾಗ್ತದ ಅಂತ ಹೇಳ್ತಾರೆ. ಯಾವ್ದ್ರಿ? ಉತ್ಪಾದನೆ ಮತ್ತು ವಿತರಣೆ. ಇವು ಕೂಡ ಸಮರ್ಪಕವಾಗಿ ಕಾರ್ಯನಿರ್ವಹಿಸುವುದಂದ್ರೆ ಅಲ್ಲಿ ಆ ದೇಶದಲ್ಲಿ ಆರ್ಥಿಕ ಅಭಿವೃದ್ಧಿ ಕೂಡ ಹೆಚ್ಚಾಗ್ತದ, ಸಂಪತ್ತಿನ ಹೆಚ್ಚಳ ಕೂಡ ಅಲ್ಲಿ ಅಧಿಕವಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ನಾಲ್ಕನೇ, ಐದನೇ ಅಂಶ. ನಂತರ ಬರತಕ್ಕಂಥದ್ದೇ ಆರನೇದ್ದು ದ್ವಿವಲಯ. ಅಂದ್ರೆ ಆರ್ಥಿಕತೆಯಲ್ಲಿ ಪ್ರಮುಖವಾಗಿ ದ್ವಿವಲಯ ಅಂದ್ರೆ ಎರಡು ವಲಯಗಳನ್ನು ಮುಖ್ಯವಾಗಿ ತೆಗೆದುಕೊಂಡಾರೆ. ಒಂದು ಕೃಷಿ ವಲಯ, ಇನ್ನೊಂದು ಕೈಗಾರಿಕಾ ವಲಯ. ಇವೆರಡೂ ಪ್ರಮುಖ ಕ್ಷೇತ್ರಗಳನ್ನು ಒಳಗೊಂಡಿರ್ತಾವೆ. ಎರಡೂ ಕ್ಷೇತ್ರಗಳು ಪರಸ್ಪರ ಅವರ ಏನ್ರಿ ಇಲ್ಲಿ ಪ್ರಮುಖವಾದ ಅಂಶಗಳಾಗಿರ್ತವೆ. ಕೃಷಿಯಲ್ಲಿ ಪ್ರತಿಫಲ ನಿಯಮ ಮತ್ತು ಕೈಗಾರಿಕೆಯಲ್ಲಿ ಏರಿಕೆ ಪ್ರತಿಫಲ ನಿಯಮ ಆಚರಣೆ ಇರ್ತದ ಅಂತ ಹೇಳ್ತಾರೆ. ಇವು ಕೂಡ ಪ್ರಮುಖವಾಗಿರ್ತಕ್ಕಂಥವು, ಪರಸ್ಪರ ಅವಲಂಬನೆ ಹೊಂದಿರತಕ್ಕಂಥವು. ಕೃಷಿಯಲ್ಲಿ ಪ್ರತಿಫಲ ನಿಯಮ ಮತ್ತು ಕೈಗಾರಿಕೆಯಲ್ಲಿ ಏರಿಕೆ ಪ್ರತಿಫಲ ನಿಯಮ ಆಚರಣೆಯಲ್ಲಿ ಇರಬೇಕು ಅಂದಾಗ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇನ್ನು ನಂತರ ಏಳನೇದು ಬರತಕ್ಕಂಥದ್ದು ರಚನಾತ್ಮಕ ಪರಿವರ್ತನೆಗಳು. ಇಲ್ಲಿ ಆರ್ಥಿಕ ಅಭಿವೃದ್ಧಿಯೊಡನೆ ಕೃಷಿ ಪ್ರಾಬಲ್ಯ ಕೂಡ ಸಾರ್ಥಕವಾಗಿ ಕಡಿಮೆ ಆಗ್ತಾ ಇದೆ ಮತ್ತು ಕೈಗಾರಿಕಾ ಪ್ರಾಮುಖ್ಯತೆ ಪಡೆದುಕೊಳ್ತಾ ಇದೆ ಅಂತ ಹೇಳ್ತಾರೆ. ಇದರಿಂದ ಆರ್ಥಿಕತೆಯಲ್ಲಿ ರಚನಾತ್ಮಕ ಪರಿವರ್ತನೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾವೆ. ಅಂದ್ರೆ ಕೃಷಿಯ ಪ್ರಾಬಲ್ಯತೆ ಸಾರ್ಥಕವಾಗ್ತಾ ಇದೆ, ಅದೇ ರೀತಿ ಕೈಗಾರಿಕೆಗಳ ಪ್ರಾಮುಖ್ಯತೆ ಕೂಡ ಅಧಿಕವಾಗ್ತಿರ್ತಕ್ಕಂಥದ್ದು. ಇದು ಕೂಡ ಪ್ರಮುಖವಾದ ಅಂಶವಾಗಿ ಕಂಡು ಬರ್ತದೆ. ಇನ್ನು ಎಂಟನೇ ಪ್ರಶ್ನೆ, ಎಂಟನೇ ಪ್ರಮುಖ ಅಂಶ ಏನು? ವಿದೇಶಿ ವ್ಯಾಪಾರದ ಮಹತ್ವ.
ವಿದೇಶಿ ವ್ಯಾಪಾರ ಮಾರುಕಟ್ಟೆ ವಿಸ್ತರಣೆ ಕೂಡ ಹೆಚ್ಚಿನ ಶ್ರಮ ವಿಭಜನೆ ಮತ್ತು ಉತ್ಪನ್ನದ ವೃದ್ಧಿಗೆ ಕಾರಣವಾಗ್ತದೆ. ಅದರ ಮೂಲಕ ಏನಾಗ್ತದೆ? ಹೂಡಿಕೆ ಕೂಡ ಇಲ್ಲಿ ಹೆಚ್ಚು ಕಂಡು ಬರ್ತದೆ, ಅಭಿವೃದ್ಧಿ ಪ್ರಕ್ರಿಯೆಗಳು ಕೂಡ ಸುಗಮಗೊಳ್ತವ ಮತ್ತು ಎಂದು ಕೂಡ ಇಲ್ಲಿ ವಿವರಿಸ್ಯಾರ. ಅಂದ್ರೆ ವಿದೇಶಿ ವ್ಯಾಪಾರದ ಪ್ರಮಾಣ ನಮ್ದು ಕೂಡ ಅಧಿಕವಾಗ್ತಾ ಹೋದಂಗೆ ನಮ್ಮ ಸರಕು ಸೇವೆಗಳು ಕೂಡ ವಿದೇಶದಲ್ಲಿ ವ್ಯಾಪಾರ ವ್ಯವಹಾರ ಆಗ್ತವ. ಅದರಿಂದ ಆರ್ಥಿಕ ಅಭಿವೃದ್ಧಿ ಆಗ ಕೂಡ ಸಾಧ್ಯವಾಗ್ತದ ಅಂತ ಹೇಳ್ತಾರೆ ಮಾಲ್ತೂಸ್ ಅವರು. ಇನ್ನು ಅದೇ ರೀತಿ ಒಂಬತ್ತನೇದು ಕೂಡ ಇಲ್ಲಿ ತೆಗೆದುಕೊಂಡ್ರೆ, <coughs> ಸಾರಿ, ಆರ್ಥಿಕ ಜಡತೆ. ಅಂದ್ರೆ ಜನಸಂಖ್ಯೆ ಮಿತಿಮೀರಿದ ಹೆಚ್ಚಳ ಮತ್ತು ಇಲ್ಲಿ ಏನಾಗ್ತದೆ, ಸರಕುಗಳ ಪರಿಣಾಮಕಾರಿ ಬೇಡಿಕೆ ಕೂಡ ಕೊರತೆಯಿಂದ ಹಿಂಜರಿತ ಉಂಟಾಗಿ ಆರ್ಥಿಕ ಜಡತ್ವ ಆವರಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಮಿತಿಮೀರಿ ಜನಸಂಖ್ಯೆ ಬೆಳೀತಕ್ಕಂಥದ್ದು, ಮಿತಿಮೀರಿ ಸರಕುಗಳ ಬೇಡಿಕೆ ಪ್ರಮಾಣ ಕೂಡ ಇಲ್ಲಿ ಕೊರತೆ ಉಂಟಾಗ್ತಿರ್ತಕ್ಕಂಥದ್ದು ಕೂಡ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸುವ ಕ್ರಮಗಳು. ಅಂದ್ರೆ ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜಿಸಬೇಕಾದ್ರೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು? ಒಂದನೇದ್ದು ಕೃಷಿ ಮತ್ತು ಕೈಗಾರಿಕಾ ಕ್ಷೇತ್ರಗಳನ್ನು ಸಮತೋಲ ಪ್ರಗತಿ ಸಾಧಿಸಬೇಕು. ಎರಡನೇದ್ದು ಸಂಪತ್ತು ಮತ್ತು ಆಸ್ತಿ ಸಮಾನ ಹಂಚಿಕೆ ಕಂಡು ಬರಬೇಕು. ಮೂರನೇದ್ದು ಅನುತ್ಪಾದಕ ಅನುಭೋಗಿಗಳಾಗಿರುವ ನ್ಯಾಯವಾದಿಗಳು, ವೈದ್ಯರು, ಸೈನಿಕರು ಮತ್ತು ಕೆಳದರ್ಜೆ ನೌಕರರಿಂದ ಅನುಭೋಗದ ಹೆಚ್ಚಳ ಕೂಡ ಇಲ್ಲಿ ಕಂಡು ಬರಬೇಕು ಅಂತ ಹೇಳ್ತಾರೆ. ಇದರಿಂದ ಏನಾಗ್ತದೆ? ಆರ್ಥಿಕ ಅಭಿವೃದ್ಧಿ ಆಗ ಸಾಧ್ಯ ಅಂತ ಹೇಳ್ತಾರೆ. ಯಾರ್ರೀ? ಮಾಲ್ತೂಸ್ರವರು. ಈ ರೀತಿಯಾಗಿ ಏನಾಗ್ತದೆ, ಮಾಲ್ತೂಸ್ರವರ ಒಂದು ಅಭಿವೃದ್ಧಿ ಸಿದ್ಧಾಂತ ಈ ರೀತಿಯಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಈ ಕೊಟ್ಟಂಥ ಮಾಹಿತಿ ನಿಮಗೆ ಉಪಯುಕ್ತ ಆಗೈತಿ ಅಂದ್ಕೊಳ್ತೀನಿ. ನಾಳೆ ಪ್ರಥಮ ಇರತಕ್ಕಂಥದ್ದೇ ಇನ್ನೊಮ್ಮೆ ಏನು ಹೇಳೋದು, ನನ್ನ ಚಾನಲನ್ನು ಪ್ರಥಮವಾಗಿ ಯಾರು ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೇರೆದವ್ರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಇದೇ ರೀತಿ ನನ್ನ ಒಂದು ಚಾನಲ್ಗೆ ಪ್ರೋತ್ಸಾಹ ಕೊಡಿರಿ ಅಂತ ಕೇಳ್ಕೊಳ್ತಾ ನನ್ನ ಇಂದಿನ ವಿಷಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.